Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಗೈಸ್, ನೀವೆಲ್ಲ ನೋಡಿರೋ ಹಾಗೆ ಬಿಗ್ ಬಾಸ್ ಸೀಸನ್ 1ನಿಂದ ಹಿಡಿದು 10ವರೆಗೂ ಏನು ನೋಡಿದ್ದೀರಾ, ಈ ಒಂದು ಸೀಸನ್ಗಳಲ್ಲಿ ಬಿಗ್ ಬಾಸ್ ಮನೆಯೊಳಗಡೆ ಸಾಕಷ್ಟು ಜನ ಫ್ರೆಂಡ್ಸ್ ಆಗ್ತಾರೆ. ಹೌದು ಗೈಸ್, ನೀವು ನೋಡಿರೋ ಹಾಗೆ ಸಾಕಷ್ಟು ಜನ ಒಳ್ಳೆ ಫ್ರೆಂಡ್ ರೀತಿ ಇರ್ತಾರೆ. ಬಟ್ ಬಿಗ್ ಬಾಸಿಂದ ಹೊರಗಡೆ ಬಂದ ಕೂಡಲೇ ಅವರವರ ಕೆಲಸ ಏನಿದೆ ಅದರಲ್ಲಿ ಎಲ್ಲರೂ ಕೂಡ ಬ್ಯುಸಿಯಾಗಿ ಹೋಗ್ತಾರೆ, ಯಾರೂ ಕೂಡ ಒಟ್ಟಿಗೆ ಸೇರೋದಿಲ್ಲ ಅಂತಲೇ ಹೇಳ್ಬೋದು. ಆದರೆ ಈ ಬಿಗ್ ಬಾಸ್ ಸೀಸನ್ 10ನಲ್ಲಿ ಆಗಿರುವಂತಹ ಒಂದು ರೀತಿ ನಿಷ್ಕಲ್ಮಶವಾದ ಸ್ನೇಹ ಅಂತಲೇ ಹೇಳ್ಬೋದು. ಅದು ಕೂಡ ಸಂತು ಪಂತು ಅಂದರೆ ವರ್ತೂರ್ ಮತ್ತು ತುಕಾಲಿ ಅವರ ಇವರಿಬ್ಬರು ಸ್ನೇಹ ಈಗಲೂ ಕೂಡ ಮುಂದುವರಿಯುತ್ತಾ ಇದೆ. ಹೌದು ಗೈಸ್, ವರ್ತೂರ್ ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಎಷ್ಟು ಜನ ಕಂಟೆಸ್ಟೆಂಟ್ ಇದ್ದರು ಎಲ್ಲರಿಗೂ ಕೂಡ ಒಂದು ರೀತಿ ಅಂದರೆ ಅವ್ರಿಗೆ ಇಷ್ಟಪಡುವಂತಹ ಆಹಾರ ಎಲ್ಲನೂ ಕೂಡ ಮಾಡಿಸಿ ಅವರು ರೆಡಿ ಮಾಡಿದ್ದಾರೆ. ಸೊ ಅದರಿಂದ ಎಲ್ಲರಿಗೂ ಕೂಡ ಇನ್ವೈಟ್ ಮಾಡಿದರು. ಸೊ ಎಲ್ಲರೂ ಕೂಡ ಬಂದಿದ್ದಾರೆ. ಈ ಮಧ್ಯೆ ತುಕಾಲಿ ಅವರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದ ಕೂಡಲೇ ತುಕಾಲಿ ಅವ್ರನ್ನ ಅದ್ಧೂರಿಯಾಗಿ ಒಳಗಡೆ ಕರ್ಕೊಂಡು ಅವ್ರಿಗೆ ಒಂದು ಕಾಸ್ಟ್ಲಿ ಗಿಫ್ಟ್ ಕೂಡ ಕೊಡ್ತಾ ಇದ್ದಾರೆ. ತುಕಾಲಿ ಅವರು ಎಕ್ಸ್ಪೆಕ್ಟ್ ಮಾಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ತುಕಾಲಿ ಅವ್ರಿಗೆ ಇವರಿಬ್ಬರು ಸ್ನೇಹದ ಒಂದು ನೆನಪಿಗಾಗಿ ಸಂತು ಪಂತು ಅನ್ನೋ ಒಂದು ಗೋಲ್ಡ್ ಡಾಲರ್ನ ಕೊಡ್ತಾ ಇದ್ದಾರೆ. ಸೊ ಅದನ್ನು ಕೂಡ ವರ್ತೂರವ್ರು ಹೇಳ್ತಾರೆ, ಇದು ನಾನು ಅರ್ಜೆಂಟಲ್ಲಿ ಮಾಡಿಸಿದ್ದು, ಅದು ಕೂಡ ನಿನ್ನೆ ಮಾಡಿಸಿರೋಂಥದ್ದು. ಸೊ ಮುಂದೆ ಇನ್ನೂ ಕೂಡ ಸಾಕಷ್ಟು ಇದೆ. ಸೊ ಇದು ಒಂದು ನಾನು ಈಗ ಕೊಡಬೇಕು ಅನಿಸ್ತು, ಅದರಿಂದ ನನ್ನ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಅಂತ ಹೇಳಿ ಅದನ್ನ ಕೊಡ್ತಾ ಇದ್ದಾರೆ. ಅದನ್ನ ನೋಡಿದ ಕೂಡಲೇ ತುಕಾಲಿ ಅವರು ಒಂದು ರೀತಿ ಶಾಕ್ ಆಗ್ತಾರೆ ಅಂತಲೇ ಅಂದ್ಕೊಂಡಿದ್ರು. ತುಕಾಲಿ ಅವರು ಈ ರೀತಿ ಒಂದು ಗಿಫ್ಟ್ ಕೊಡ್ತಾರೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಸೊ ಅದರಿಂದ ಅವರು ಅದನ್ನ ಇಟ್ಕೊಂಡು ಎಲ್ಲರಿಗೂ ಕೂಡ ತೋರಿಸ್ತಾರೆ. ಸಂತು ಪಂತು ಅನ್ನೋ ಒಂದು ಡಾಲರ್ನ ಮಾಡಿದ್ದಾರೆ. ಹೌದು ಗೈಸ್, ಇದು ಈಗಿನ ಅಪ್ಡೇಟ್ ಆಗಿದೆ ಅಂತಲೇ ಹೇಳ್ಬೋದು.